ದಶರಥ್ ಮಾಂಜಿ ಅಂತಿದ್ದ. ಅವ ಸಾಲಿ ಕಲೀಲಾರ್ದ ಮನುಷ್ಯ. ಅವನ ಊರು ಹೆಂಗಿತ್ತು ಅಂದ್ರೆ, ಹಿಂಗೆ ನಮ್ಗೆ ಹೆಂಗೆ ಕೊಪ್ಪಳ ಗುಡ್ಡ ಐತಲ್ಲ, ಈ ರೀತಿ ಒಂದು ಸುಮಾರು ನಾನು ಅಲ್ಲಿಗೆ ಹೋಗಿದ್ದೆ. ಗಯಾಕ್ ಹೋದಾಗ ಆ ಊರು ನೋಡಕ್ಕೆ ಹೋಗಿದ್ದೆ. ಒಂದು 80-100 ಕಿಲೋಮೀಟರ್ ಗುಡ್ಡ ಇದೆ ಹಿಂಗೆ ಉದ್ದಕ್ಕೆ. ಗುಡ್ಡದ ಈ ಕಡೆ ಒಂದು ಪುಟ್ಟ ಹಳ್ಳಿ, ಗುಡ್ಡದ ಆ ಕಡೆ ಹೈವೇ ರೋಡ್. ಯಾರಾದ್ರಿಗೆ ಒಬ್ರಿಗೆ ಆರಾಮಿರಲಿಲ್ಲ ಅಂದ್ರೆ ತೋರ್ಸಕ್ಕೆ ಹೋಗ್ಬೇಕಾದ್ರೆ 80 ಕಿಲೋಮೀಟರ್ ಸುತ್ಕೊಂಡು ಹೋಗ್ಬೇಕಾಗ್ತಿತ್ತು. ಇವ ಸರ್ಕಾರಕ್ಕೆ ಪತ್ರ ಬರೆದ, ಶಾಸಕರಿಗೆ ಬರೆದ, ಎಲ್ಲರಿಗೆ ಬರೆದ. ಅವ ತನ್ನ ಹಳ್ಳಿಯಿಂದ ಸಂಸತ್ತಿನವರೆಗೆ ಪಾದಯಾತ್ರೆ ಮಾಡ್ದ. ಆದ್ರೆ ಅವನ ಮಾತು ಯಾರೂ ಕೇಳಿಲ್ಲ. ಅವನ ಹೆಂಡತಿಗೆ ಆರಾಮಿರಲಿಲ್ಲ, ಹೆಂಡತಿ ಪ್ರಾಣ ಹೋತು. ಕೊನೆಗೆ ಅವ ಅಂದ, ಇದು ಸರ್ಕಾರ ಮಾಡೋದಿಲ್ಲ, ನನ್ನ ಕೆಲಸ ನಾನಾ ಮಾಡಬೇಕು ಅಂತ ಒಬ್ಬ ಸಾಲಿ ಕಲೀಲಾರ್ದ ಸಾಮಾನ್ಯ ಮನುಷ್ಯ ದಶರಥ್ ಮಾಂಜಿ ಈ ಹಳ್ಳಿಯಿಂದ ಹೈವೇಗೆ ಹೋಗಕ್ಕೆ ಒಬ್ಬನ ಸುತ್ತಿಗೆ ತೊಗೊಂಡು ಗುಡ್ಡ ಕಡದ ದಾರಿ ಮಾಡ್ದ. ಅವನಿಗೆ ಮೌಂಟನ್ ಮ್ಯಾನ್ ಆಫ್ ಇಂಡಿಯಾ ಅಂತ ಕರೀತ. ಅವಾಗ ಸರ್ಕಾರ ಪ್ರಶಸ್ತಿ ಕೊಟ್ಟಿತು.